ಅಲ್ಲಿ ಒಂದು ಕೆಲವು ಸಮಸ್ಯೆಗಳು ಮೂಡ್ತಾ ಇರೋದೇನು ಅಂದ್ರೆ, ಆ 4 ಗಂಟೆಗೆ ಗುಂಗೇನಪಾಳ್ಯ ಸರ್ಕಲ್ ಅಲ್ಲಿ ಬಂದಾಗ ಇಲ್ಲಿ ಏನಾಗಿರುತ್ತೆ ಅಂತಂದ್ರೆ, ಅಲ್ಲಿ ಏನೋ ಒಂದು ಲೈಟಿಂಗ್ ಒಂದು ಪೆಂಡಾಲ್ ಹಾಕಿ ಯಾವಾಗಲೂ ಮಾಡ್ಕೊಂಡಿರ್ತಾ ಇದ್ರು. ಯಾಕಂದ್ರೆ ನಾವು ಸೌಹಾರ್ದತೆಯನ್ನ ಸ್ಥಾಪನೆ ಮಾಡ್ಬೇಕಾದಾಗ ಅಲ್ಲಿ ಒಂದು ಸ್ವಲ್ಪ ಎತ್ತುಗಳು ಅದು ಅಲ್ಲೇ ಬರುತ್ತೆ. ಬಂದಾಗ ನಾವು ಆ ಸರ್ಕಲ್ ಅಲ್ಲಿ ಅದಂಥದ್ದು ನೀರಿನ ಕಾರಂಜಿ ಅದು ಇದು ಮಾಡಿರ್ತೀರ. ದಯವಿಟ್ಟು ಈ ಬಾರಿ ನಾವೇನ್ ಕೇಳ್ಕೊತಾ ಇದ್ದೀವಿ ಅಂದ್ರೆ, ಅಲ್ಲಿ ಈ ಬಾರಿ ಅದನ್ನ ಮಾಡೋದು ಬೇಡ. ಅಲ್ಲ, ಅರ್ಥ ಆಗ್ತಾ ಇದೆಯಲ್ಲ? ಅಲ್ಲ, ನಾವು ನೀವು ಯಾವ್ದನ್ನು ಮಾಡೋದ್ ಬೇಡ ಅಂದ್ರೆ ನಾವು ಕೊಟ್ಟು ತಗೊಳ್ಳೋದ್ರಲ್ಲಿ ಇರ್ಬೇಕು. ಶಾಂತಿ ವಿನಿಮಯ ಆಗ್ಬೇಕು, ನಮ್ಮಲ್ಲಿ ಸೌಹಾರ್ದತೆ ವಿನಿಮಯ ಆಗ್ಬೇಕು. ಯಾಕಂದ್ರೆ ನಾವೆಲ್ಲ ಮೊದಲಿಗೆ ಭಾರತೀಯರು, ನಾವು ಮೊದಲಿಗೆ ಭಾರತೀಯರು. ಈ ನೆಲದ ಕಾನೂನು ಕಟ್ಟಡಗಳಿಗೆ ಗೌರವ ಕೊಟ್ಟು ನಂತರನೇ ನಾವು ನಮ್ಮ ಧರ್ಮಗಳನ್ನು ಆಚರಣೆ ಮಾಡ್ಬೇಕಾಗುತ್ತೆ. ಮೊದಲು ನಾವು ಕೇಳೋದು, ನಾವು ಹೇಳೋದು ನಾವು ಭಾರತೀಯರೇ, ಆಮೇಲೆ ಎರಡನೇ ಹಂತನೇ ನಮ್ಗೆ ಧರ್ಮ ಜಾತಿ ಎಲ್ಲ. ಆ ಆ ಸಂದರ್ಭದಲ್ಲಿ ಅಲ್ಲಿ ಸ್ವಲ್ಪ ನೀವೇನಾದ್ರೂ ಮಾಡಿದಾಗ ಎತ್ತುಗಳು ರಾಸುಗಳಲ್ಲಿ ಬಂದಾಗ ಏನೇನು ಇರುತ್ತೆ, ನಿಮ್ಗೂ ನಮ್ಗಿದೆ ಬದ್ಧತೆ, ಏನೋ ಶಾಂತಿ ಕಾಪಾಡ್ಬೇಕು ಅಂತ. ಆದ್ರೆ ಬರ್ತಾ ಇರೋ ಮಕ್ಕಳಲ್ಲಿ ಇಲ್ವೇ, ಈಗ ಶಾಂತಿ ಭದ್ರತೆ ಕಾಪಾಡ್ಬೇಕಿದು ನನ್ನ ಕಮಿಟ್ಮೆಂಟು ಈ ಭಾಗದಲ್ಲಿ, ನಯಾಜ್ ನಿಂದು ನಂದು ಕಮಿಟ್ಮೆಂಟು, ನೂರ್ ನಂದು ನಿಂದು ಕಮಿಟ್ಮೆಂಟು, ಜೊತೆಗೆ ನಮ್ಮ ನೋಶುದು ಕಮಿಟ್ಮೆಂಟ್, ಚಾಂದು ಕಮಿಟ್ಮೆಂಟ್, ಸುಬ್ರಿದು ಕಮಿಟ್ಮೆಂಟ್, ಮಧುದು ಹರಿದು ಇಲ್ಲಿರ್ತಕ್ಕಂಥ ಎಲ್ಲರದ್ದು ಕಮಿಟ್ಮೆಂಟ್ ಇದೆ. ಆದ್ರೆ ಈ ಹೊಸ ಜನರೇಷನ್ ಬರ್ತಾ ಇದೆಯಲ್ಲ, ಸ್ವಲ್ಪ ಆವೇಶಕ್ಕೆ ಮತ್ತೆ ದುರಾಲೋಚನೆ ಇಲ್ಲ ಅವರಲ್ಲಿ, ದುರಾಲೋಚನೆ ಉಟ್ಕೊಂಡಿದ್ದಾಗ ನಾವು ಯಾವುದೇ ಕೆಟ್ಟ ಅಂಶಗಳಿಗೆ ನಾವು ಆಸ್ಪದ ಕೊಡಬಾರ್ದು. ಅದಕ್ಕೆ ಏನ್ ಮಾಡ್ತಾ ಅಲ್ಲ, ನನ್ನ ಅನಿಸಿಕೆ ಇದು, ಸಭೆಯಲ್ಲಿ ಚರ್ಚೆ ಆಗಲಿ, ತದನಂತರ ತೀರ್ಮಾನ ಆಗಲಿ. ಅಲ್ಲಿ ನಾನು ಅನ್ಕೊಂಡಿರೋದೇನಂದ್ರೆ, ಇಲ್ಲಿ ನಾಗೇಶ್ ಎಲ್ಲಿದ್ದಾರಪ್ಪ? ನಮ್ಮ ನಾಗೇಶ್ ಇವಾಗ ಅಲ್ಲಿದ್ದೀರಾ. ಅಲ್ಲೇನಂದ್ರೆ Sankranti ಸಂದರ್ಭದಲ್ಲಿ ನಾವು ಅಲ್ಲಿ ಬಂಟಿಂಗ್ಸ್ ಹಾಕ್ತಾ ಇರ್ತೀವಿ, ಮುಂದ್ಗಡೆ ಒಂದು ಶಿವಾಜಿದೋ ಇಲ್ಲ ಮತ್ತೆ ರಾಮಂದು ಫ್ಲೆಕ್ಸ್ ಹಾಕ್ತಾ ಇದ್ವಿ, ಹಾಕಿ ಅಲ್ಲಿ ಅಲಂಕಾರ ಮಾಡ್ತಾ ಇದ್ವಿ. ನನ್ನ ವೈಯಕ್ತಿಕ ಇದು ನಿಲ್ಬೇಡ್ತಾ ಇದ್ವಿ, ಯಾಕಂದ್ರೆ ಶಾಂತಿಯನ್ನು ಕಾಪಾಡಬೇಕು. ಅದೇ ಆ ಸಂದರ್ಭದಲ್ಲಿ ಅಲ್ಲಿ ನಾವೆಲ್ಲರೂ ತಟಸ್ಥವಾಗಿರೋಣ. ಆ ಸಂದರ್ಭದಲ್ಲಿ ಎಲ್ಲರೂ ಓಡಾಡ್ತಾ ಇರ್ತಾರೆ, ಯಾರ್ಯಾರು ಕಣ್ ಕೆಂಪಾಗೋದು ಬೇಡ, ಅಲ್ಲಿ ಅದನ್ನ ಇಡೋಣ. ಮತ್ತೆ ಮೆರವಣಿಗೆ ಹೊರಟ ಮೇಲೆ ಅಲ್ಲಿಂದ ಮುಗಿದಾದ್ಮೇಲೆ ಮತ್ತೆ ಯಥಾ ಪ್ರಕಾರ ಏನಾದ್ರು ಆಗಲಿ. ಯಾಕಂದ್ರೆ ಆ ಸರ್ಕಲ್ ಅಲ್ಲಿ ಯಾವುದೇ ಧಾರ್ಮಿಕ ಆಚರಣೆಗಳು ನಡೆಯಲ್ಲ. ನಾವ್ ಯಾವ್ದೋ ಒಂದು ನೀರಿನ ಚಿಲುಮೆ ಇಡ್ತೀವಿ, ಅಲ್ಲಿ ಬಂದು ಅದೆಂತದು ಸೆಲ್ಫಿಗಳು ತಗೋತಾರೆ, ಅದೇ ಅಲ್ವಾ ಆಗೋದು. ಧಾರ್ಮಿಕ ಕಾರ್ಯ ಕ್ರಿಯೆಗಳಲ್ಲಿ ಏನು ನಡೆಯಲ್ಲ.
Water falls.
ಅಷ್ಟೇ, ವಾಟರ್ ಫಾಲ್ಸ್ ಅಲ್ಲಿ ಬರ್ತಾರೆ, ಬಂದವರು ಏನೋ ಒಂದು ಸೆಲ್ಫಿ ತಗೋತಾರೆ, ಮಾಡ್ಕೋತಾರೆ, ಹೋಗ್ತಾ ಇರ್ತಾರೆ, ಅಷ್ಟೇ ಅದು. ಯಾಕಂದ್ರೆ ಅಲ್ಲಿ ಏನಾದ್ರೂ ಧಾರ್ಮಿಕ ಪ್ರಕ್ರಿಯೆಗಳು ನಡಿಬೇಕಾದಾಗ ನಾವು ತೊಂದರೆ ಕೊಡೋದು ಬೇಡ. ಅದೊಂದು ಏನಂದ್ರೆ ಸೌಂದರ್ಯಕ್ಕೆ ಒಂದು ಇಟ್ಟಿರ್ತೀವಿ ಅಲ್ಲಿ. ಆ ಜಾಗದಿಂದ ಇದನ್ನ ನಾವು ಕೇಳ್ತಾ ಇರೋದು, ಅಲ್ಲಿ ಯಾರು ಮಾಡೋದು ಬೇಡ. ಯಾಕಂದ್ರೆ ಅಲ್ಲಿ ರಾಸುಗಳು ಮೆರವಣಿಗೆ ಬಂದಾಗ ಉರ್ಸೊಳಗಡೆ ಹೋಗ್ ಬರೋ ಜನಗಳು ಜಾಸ್ತಿ ಇರ್ತಾರೆ. ಮೇಡಮ್ ಇನ್ನೊಂದು ಮೇಡಮ್, ಇಲ್ಲಿ ತಮ್ಗೊಂದು ಹೇಳ್ತೀನಿ, Urus ಇಲ್ಲಿ ಬರೀ ಮೊಹಮ್ಮದರ ಹಬ್ಬವಾಗಿ ಉಳಿದಿಲ್ಲ ಇಲ್ಲಿ ನಮ್ಮ Mulbagal.
ಆ ಊರಿನ ಹಬ್ಬ. ಆ ಊರ್ಸ್ಗೆ ಎಲ್ಲ ಹೆಣ್ಮಕ್ಳು ಹೋಗ್ತಾ ಇರ್ತಾರೆ. ಹೋದ್ ವರ್ಷ ತಗೊಂಡಿರೋ ಸ್ಟೀಲ್ ಸಾಮಾನು ಪಕ್ಕಕ್ಕೆ ಹಾಕಿರ್ತಾರೆ. ಈ ಸಲ ಹೊಸ ಗಾಜಿನ ಲೋಟಗಳು, ಚೊಂಬುಗಳು. ಇವ್ರಿಗೆ ಎಷ್ಟು ಖರ್ಚು ಬರುತ್ತೆ ಗೊತ್ತಿಲ್ಲ ಮೇಡಮ್. ನಮ್ಮ ಮನೆಗಳಲ್ಲೂ Urus ಬಂತು ಅಂದ್ರೆ ನಮ್ಮಲ್ಲೂ 10,000 ಖಾಲಿ ಆಗುತ್ತೆ. ಹೋಗ್ತಾರೆ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡಿದ್ದು ಮಾಡಿದ್ದೆ. ರಾತ್ರಿ 11 ಗಂಟೆಗೂ ಮಾಡ್ತಾರೆ, 12 ಗಂಟೆಗೂ ಮಾಡ್ತಾರೆ. ಇದುವರೆಗೂ ಶಾಂತಿ ಕಡ್ದಿರೋಂಥ ಒಂದು ವಿಷಯ ಇದುವರೆಗೆ ಅಲ್ಲಿ ನಡೆದಿಲ್ಲ. ಅದೇ ಪರಂಪರೆಯನ್ನ ನಾವೆಲ್ಲರೂ ಮುಂದುವರಿಸ್ಕೊಂಡು ಹೋಗೋಣ. ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದು ಬೇಡ. ಆಗ್ಬೋದಾ? ಈ ವಿಚಾರವಾಗಿ ಏನಾದರೂ ಸಲಹೆ ಸೂಚನೆಗಳಿದ್ರೆ ದಯವಿಟ್ಟು ಕೊಡಿ.
ಹೇಳಿದ್ರು ನಾವು ಅದಕ್ಕೋಸ್ಕರ ಕಾಯ್ತಾ ಇರ್ತೀವಿ ಅಂತ ಸಂಭ್ರಮದಲ್ಲಿರ್ತಾರೆ. ನಾವು ಎತ್ತುಗಳು ನಮ್ಮ Sankranti ಹಬ್ಬದ ಸಂಭ್ರಮ ಇರ್ತಾರೆ, ಅದು ಹಬ್ಬ ಹಬ್ಬದ ರೀತಿಯಲ್ಲೇ ಇರಬೇಕು. ಹಾಗಾಗಿ ಜನಗಳ ಹಿತದೃಷ್ಟಿಯಿಂದ ತಾಲೂಕು ಆಡಳಿತ ವರ್ಗ ಕೆಲವು ನಿರ್ಧಾರಗಳು ತಗೊಂಡಾಗ ನಮ್ಗೆ ಬೇಜಾರಾಗುತ್ತೆ. ನೋಡಪ್ಪ, ನಮ್ಗೆ ಪರ್ಮಿಷನ್ ಕೊಡಲಿಲ್ವಲ್ಲ, ಅದು ಮಾಡಲಿಲ್ವಲ್ಲ, ಇದು ಮಾಡಲಿಲ್ವಲ್ಲ. ಆದರೆ ನಾವು ಹಬ್ಬನ ಹಬ್ಬದ ಥರ ಆಚರಣೆ ಮಾಡಬೇಕು ಅಂತ ಹೇಳಿದಾಗ ಸ್ವಲ್ಪ ಮನಸ್ಸಿಗೆ ಬೇಜಾರಾದ್ರೆ ಕೆಲವೊಂದು ವಿಚಾರದಲ್ಲಿ ನಾವು ಅದು ಅಧಿಕಾರಿ ವರ್ಗದ ಒಂದು ನಿಯಮಗಳನ್ನು ಪಾಲನೆ ಮಾಡೋದು ಭಾಳ ಉತ್ತಮ ಆಗಿದೆ. ಇದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಆಮೇಲೆ ನಮ್ಮ ಕೌನ್ಸಿಲರ್ ನಾಗೇಶ್ ಅವರು ಹೇಳಿದ್ರು, ನಮಗೂ ಅಲ್ಲೊಂದು ಫ್ಲಾಗ್ ಹಾಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಿ ಅಥವಾ ಇದು ಮಾಡಿಕೊಡಿ ಅಂತ. ಇಲ್ಲಿ ಇರೋರು ಎಲ್ಲರೂ ಒಬ್ಬೊಬ್ಬರು ಒಂದು ಅಷ್ಟು ಜನ ಕಂಟ್ರೋಲ್ ಮಾಡ್ಕೊಂಡು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಮ್ಮ ಹಿಂದೆ ಸರ್ವೋತ್ತಮಯ್ಯವರು DYSP ಅವರಿದ್ರು, ಒಂದು 15-20 ವರ್ಷದ ಕೆಳಗಡೆ ಹೇಳ್ತಾ ಇದ್ರು, ಹರೀಶ್ ಅವರೇ, ನೀವು ಕಾರ್ಯಕ್ರಮ ಮಾಡ್ತೀರಾ, ನೂರಾರು ಜನನ ಸಾವಿರಾರು ಜನ ಸೇರಿಸ್ತೀರಾ, ಆದರೆ ತಲೆಗಳಿರುತ್ತೆ ಒಳಗಡೆ ಮೆದುಳು ಕೆಲಸ ಮಾಡಲ್ಲ, ನಿಮಗೆ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ. ನಾವಿವತ್ತು ಇಲ್ಲಿ ಭರವಸೆ ಕೊಡ್ತೀವಿ, ಕಂಟ್ರೋಲ್ ಮಾಡ್ತೀವಿ, ಜನಗಳ ಜೊತೆ ನೋಡ್ತೀವಿ. ಸಣ್ಣ ಪುಟ್ಟ ಜನ ಆವೇಶ ತಗೊಳ್ಳೋಂಥ ಕೆಲವೊಂದು ತಪ್ಪು ನಿರ್ಧಾರಗಳು ಇಡೀ ವ್ಯವಸ್ಥೆಯನ್ನು ಹಾಳು ಮಾಡುತ್ತೆ. ಹಾಗಾಗಿ ಮುಂಜಾಗ್ರತಾ ಕ್ರಮವಾಗಿ ನಾವಿಲ್ಲಿ ಏನು ನಿರ್ಧಾರ ಮಾಡ್ತೀವಿ, ಒಂದು ಫಾಲ ಕ್ಲಿಯರ್ ಆಗಿರಲಿ, ಅದ್ರಲ್ಲಿ ಬೇಡ ಬೇಡ, ಇದು ಹಾಕ್ಬಾರ್ದು ಹಾಕ್ಬಾರ್ದು, ಇಷ್ಟೇ. ಹಂಗಿದ್ದಾಗ ಹಬ್ಬದ ವಾತಾವರಣ ಭಾಳ ಚೆನ್ನಾಗಿರುತ್ತೆ. ಇಷ್ಟು ವರ್ಷದಲ್ಲಿ Urus ಆಚರಣೆ ಕಮಿಟಿಯವರಾಗ್ಬೋದು, ನಾವು ಪ್ರತಿ ಸಲ ಕೇಳ್ತಾ ಇರ್ತೀವಿ, ನನ್ನ ಫಂಡ್ ತಗೊಳ್ತಾ ಇದ್ರೆ ಉರ್ಸ್ದವ್ರು ನನಗೆ ಬೇಜಾರಾಗ್ಬಿಡುತ್ತೆ. ಯಾಕಪ್ಪ ತಗೊಳ್ಳೋದು, ತಗೊಳ್ಳಿ ಹಬ್ಬ ತಗೊಳ್ಳಿ, ನಮ್ಮ ಹತ್ರ ತಗೊಳ್ಳಿ ಅಂತ. Sankranti ಹಬ್ಬ ಬಂದಾಗ ಇವ್ರು ಯಾರನ್ನ ಕಾಣಿಸ್ತಾರೆ ಅಂತ ನಮಗೆ ಬೇಜಾರಾಗುತ್ತೆ. ಇವೆಲ್ಲ ಭಾಳ ಜವಾಬ್ದಾರಿಯುತವಾಗಿ ಮುಂದ್ಗಡೆ ನಿಂತ್ಕೊಂಡು ಸಹಕಾರ ಕೊಡ್ತಾ ಇರುವಂಥ ಕಾರ್ಯಕ್ರಮಗಳು ಊರ ಹಬ್ಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಇದೇ ರೀತಿ ನಿರಂತರವಾಗಿ ನಡೀಲಿ. ಅಧಿಕಾರಿ ವರ್ಗದ ಮಾರ್ಗದರ್ಶನ ಏನಿರುತ್ತೋ ಅದೇ ಅಂತಿಮವಾಗಲಿ. ಸಣ್ಣ ಪುಟ್ಟ ಬೇಜಾರಾದರೆ ಕೂಡ ನಾವು ಸಹಿಸ್ಕೊಂಡು ಹಬ್ಬ ಚೆನ್ನಾಗಿ ಮಾಡೋಣ ಅಂತ ಹೇಳ್ತೀನಿ. ನಮಸ್ಕಾರ.
ಆಚರಣೆ ಮಾಡೋದು ನೆಮ್ಮದಿಗೋಸ್ಕರ, ನಮ್ಮ ನೆಮ್ಮದಿಗೋಸ್ಕರ ಹಬ್ಬ ಆಚರಣೆ ಮಾಡೋದು. ಅಲ್ಲಿ ಕೆಲವು ಸೂಕ್ಷ್ಮ ಪ್ರದೇಶಗಳಲ್ಲಿ ಏನಾಗುತ್ತೆ ಅಂದ್ರೆ, ಎತ್ತುಗಳು ಬಂತು, ಮಕ್ಕಳು ಅಲ್ಲಿ ಓಡಾಡ್ತಾ ಇರ್ತಾರೆ, ಯಾವುದೋ ಒಂದು ಬೆದರ್ತು ಎತ್ತು ಮೇಲೆ ಬಿದ್ದು ಸಮಸ್ಯೆಗಳು ಉದ್ಭವ ಆಗತ್ತೆ. ಸಮಸ್ಯೆಗಳು ಉದ್ಭವ ಆಗತ್ತೆ. ಆ ಸಮಸ್ಯೆಗಳನ್ನ ನೀಗಿಸ್ಬೇಕು ಅಂತ ಹೇಳೋದ್ರಲ್ಲಿ ಸಹಬಾಳ್ವೆಗೆ ಅನುಕೂಲ ಆಗ್ಲಿ ಅನ್ನೋ ಒಂದೇ ಒಂದು ನಿಟ್ಟಿನಲ್ಲಿ ಹಬ್ಬವನ್ನ, ಆಚರಣೆಯನ್ನ, ಸಂಭ್ರಮವನ್ನ ಕ್ಷೀಣಿಸಲೇಬೇಕು, ಇನ್ನೊಂದು ಬೇಕು ಅನ್ನೋದು ಇಲ್ಲಿ ಯಾರಿಗೂ ಇಲ್ಲ. ಮತ್ತೊಂದು ಈ ಸಂದರ್ಭದಲ್ಲಿ ಇನ್ನೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ತಪ್ಪು ನಡೆದಾಗ ಎಲ್ಲರೂ ತಪ್ಪನ್ನ ತಪ್ಪು ಅಂತ ಹೇಳ್ಬೇಕು. ದಯವಿಟ್ಟು ಇದು ನಮ್ಮ ಮೊದಲನೇ ಧ್ಯೇಯ ಏನಾಗಿರ್ಬೇಕಂದ್ರೆ, ಯಾರೇ ಮಾಡಿರ್ಲಿ ತಪ್ಪು ತಪ್ಪೆ. ಇತ್ತೀಚಿನ ದಿನಗಳಲ್ಲಿ ಯಾರಾದ್ರೂ ತಪ್ಪು ಮಾಡಿದಾಗ ನಮ್ಮಲ್ಲೇ ಬಂದ್ಬಿಟ್ಟಿದೆ ಅಮರ ಆದ್ಮಿ ಧೋರಣೆಗಳು. ದಯವಿಟ್ಟು ಹಬ್ಬ ಆಚರಣೆಗಳಲ್ಲಿ ಅಮರ ಆದ್ಮಿ ಧೋರಣೆಗಳು ಬೇಡ. ಅಮರ ಆದ್ಮಿ ಆದ್ರೂ ಒಂದೇ, ತುಮಾರಿ ಆದ್ಮಿ ಆದ್ರೂ ಒಂದೇ. ತಪ್ಪು ತಪ್ಪೆ, ಅಪರಾಧ ಅಪರಾಧನೇ. ಶಾಂತಿ ಭಂಗಕ್ಕೆ ಯಾರು ಕಳಂಕ ತರ್ತಾರೋ ಅವರೆಲ್ಲರೂ ಅಪರಾಧಿಗಳೇ. ದಯವಿಟ್ಟು ನಾವು ಎದೆ ಮುಟ್ಟೇಳೋಣ. ಯಾಕಂದ್ರೆ ಈ ಸಂದರ್ಭದಲ್ಲಿ ಈ ವಿಚಾರ ಬೇಕಾಗಿದೆ. ತಪ್ಪನ್ನ ತಪ್ಪು ಅಂತ ಹೇಳುವಂತ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ನಮ್ಮಲ್ಲಿ ಇರಬೇಕು. ಇತ್ತೀಚೆಗೆ ಅಮಾರ ಆದ್ಮಿ ಧೋರಣೆಗಳು, ತುಮಾರ ಆದ್ಮಿ ಧೋರಣೆಗಳಾಗಿದೆ. ಇವೆಲ್ಲ ಬಿಟ್ಬಿಡೋಣ. ಮೊದಲು ಭಾರತೀಯರಾಗಿರೋಣ, ಭಾರತೀಯರ ನಿಟ್ಟಿನಲ್ಲಿ ಯೋಚನೆ ಮಾಡೋಣ. ಅದ್ರ ಜೊತೆಗೆ ಅಬ್ರಾಜ್ ಅವರು ಹೇಳ್ತಾ ಇದ್ರು, ಇದನ್ನ ನಮ್ಗೆ 10ಕ್ಕೆ 10 ಅಡಿ ಕೊಡಿ ಅಂತ. ಸೇಮ್ ಟೈಮ್ ಅದೇ ಏರಿಯಾ ಕೌನ್ಸಿಲರ್ ನಾಗೇಶ್ ಕೇಳ್ತಾ ಇದಾರೆ, ನನಗೂ 10ಕ್ಕೆ 10 ಕೊಡಿ, ನಾನು ಏನಾದ್ರು ಮಾಡ್ತೀವಿ. ಅಲ್ಲಿ ಕೆಣಕುವಂತ ವಿಚಾರ ಬಂದ್ಬಿಡುತ್ತೆ. ದಯವಿಟ್ಟು ಆ ಇನ್ನೊಂದು ಅಲ್ಲಿ ಏನೋ ನಾವು ವಾಟರ್ ಫಾಲ್ ಹಾಕ್ಲಿಲ್ಲ ಅಂದ್ರೆ ನಮ್ಮ ಹಬ್ಬಕ್ಕೆ ಏನು ಶೋಭೆ ಕಡಿಮೆ ಆಗಲ್ಲ ರೀ. ಇಲ್ಲ ಬಂಟಿಂಗ್ ಬಿಟ್ವಿ ಹಬ್ಬದ ದಿವಸ, ಈ ಹಬ್ಬಕ್ಕೇನು ಶೋಭೆ ಬರಲ್ಲ, ಏನಾದ್ರೂ ಶೋಭೆ ಬರತ್ತಾ? ಅದಕ್ಕೆ ಕೆಲವು ವಿಚಾರಗಳನ್ನ ಈ ತರ ನಾವೇ ತೀರ್ಮಾನ ಮಾಡ್ಕೋಬೇಕು. ಈ ವಿಚಾರದಲ್ಲಿ ಅಂತಿಮ ತೀರ್ಮಾನವನ್ನ ನಾವು ತಾಲೂಕು ಆಡಳಿತಕ್ಕೆ ಮತ್ತೆ ನಮ್ಮ ಆರಕ್ಷಕ ಇಲಾಖೆಯವ್ರು ಬಿಟ್ಕೊಡ್ತೀವಿ. ಅವ್ರು ಯಾವ ತೀರ್ಮಾನ ತಗೋತಾರೋ ನಾವು ಉಭಯರು ಅದಕ್ಕೆ ಬದ್ಧವಾಗಿರ್ಬೇಕು. ಏನಪ್ಪಾ ಅದು? ಆಯ್ತು. ಈ ವರ್ಷ ಇದನ್ನು ಕಡ್ಡಾಯವಾಗಿ ಏನು ಯಾರು ನಿಷೇಧನೂ ಮಾಡ್ತಾ ಇಲ್ಲ. ಈ ವರ್ಷ ಅವರು ಮೇಡಮ್ ತಾಲೂಕು ಆಡಳಿತ ತಾವೇ ತೀರ್ಮಾನ ತಗೋತೀರೋ ಮತ್ತೆ ನೀವು ಯಾಕಂದ್ರೆ ಶಾಂತಿ ಭದ್ರತೆ ನಿಮ್ಮ ಜವಾಬ್ದಾರಿ, ನಮ್ಮೆಲ್ಲರ ಜವಾಬ್ದಾರಿ, ಹೆಚ್ಚಿಗೆ ನಿಮ್ಮ ಜವಾಬ್ದಾರಿ ಇರೋದ್ರಿಂದ ತಾವು ಯಾವ ನಿರ್ಣಯಗಳು ತಗೋತೀರೋ ನಾವೆಲ್ಲರೂ ಬದ್ಧವಾಗಿರೋಣವಾ? ಅಲ್ಲ, ಮಾತು ಕೊಡಿ, ಬದ್ಧವಾಗಿರೋಣ. ಸದ್ಯ ಬರ್ಲಿಲ್ವೇ? ಎಲ್ರಿಗೂ ಒಪ್ಪಿಗೆ ಇದೆಯಾ? ಒಪ್ಪಿಗೆ ಇದೆಯಾ? ಆಯ್ತು ಸರ್, ಆಯ್ತು. ಈ ಎಲ್ಲ ವಿಚಾರಗಳನ್ನ ನಾವು ತಾಲೂಕು ಆಡಳಿತಕ್ಕೆ ಮತ್ತೆ ಆರಕ್ಷಕ ಇಲಾಖೆಯವರು ಬಿಟ್ಕೊಡೋಣ. ಆ ಮುಂದಿನ ಏನಾದ್ರು ಮಾತಾಡಿದ್ರೆ ದಯವಿಟ್ಟು ಮಾತಾಡಿ. ಏನು ಮೆರವಣಿಗೆ ಇದೆ ಆ ರಸ್ತೆಗಳಲ್ಲಿ ಆವತ್ತು ಏನು ಇರಲ್ಲ. ಯಾಕೆ ನಾವು ಅಲ್ಲಿ ಗಂಧದೋತ್ಸವ ಹೋಗೋದು, ಆ ಆದಿ ಹನುಮಂತರಾಯನ ದೇವಸ್ಥಾನ ಮುಂದಕ್ಕೆ ಹೋಗ್ತೀವಿ, ನಂತರ ಬಜಾರ್ ಬೀದಿಗೆ ಬಂದು DVG ವೃತ್ತದಲ್ಲಿ ಹೋಗಿ ಮತ್ತೆ ಕುರುಬರಪೇಟೆಗೆ ಹೋಗಿ ಅಲ್ಲಿಂದ ಬಸ್ ನಿಲ್ದಾಣದಿಂದ ಮತ್ತೆ ಬರ್ತೀವಲ್ಲ. ಇದು 12ನೇ ತಾರೀಕಿನ ಮೆರವಣಿಗೆ ಮಾತ್ರ ಸರ್, ತಾವು ದಯವಿಟ್ಟು ಗಮನಿಸ್ಬಿಡಿ. 14ನೇ ತಾರೀಕು ರಾಸುಗಳ ಇದಿರುತ್ತೆ.
ಆ ದಾರಿಗಳಲ್ಲಿ ಆವತ್ತವರೆಗೆ ಯಾವ್ದು ಅಲಂಕಾರಗಳು ಮಾಡೋದು ಬೇಡ. ರಾಸುಗಳ ಇಂಚಾರ ಇದು ಬರುತ್ತಲ್ಲ, ಆವತ್ತು ಕಟ್ಕೊಳ್ಳಿ. 13ನೇ ತಾರೀಕು ರಾತ್ರಿ ಕಟ್ಕೊಳ್ಳೋಕೆ ಅವಕಾಶ ಕೊಡೋಣ. ಎಂತ ಒಪ್ಪಿಗೆ ಇದೆಯಲ್ವಾ?
ಅವತ್ತದೇನು ಬಿಟ್ಟೆ ಇಲ್ಲ ಸ್ವಾಮಿ. ಅದೊಂದು ಬಿಟ್ಟರೆ ಯಾವುದೂ ಇಲ್ಲ ಸ್ವಾಮಿ.
ಅಲ್ಲೇ ಅದೇ ನಾನು ಹೇಳ್ತಾ ಇರೋದು. ಅಲ್ಲಲ್ಲ, ಈಗ Sankranti ಮೆರವಣಿಗೆ ಏನ್ ಬರುತ್ತೆ ಅಂದ್ರೆ DVG ಶಾಲೆ ಮುಂಭಾಗದಲ್ಲಿ ಬಂದು ನಮ್ಮ ಕುರುಬರಪೇಟೆಯಲ್ಲಿ ಬಂದಾಗ ನಾವು DVG ಶಾಲೆ ಹತ್ರ ಅವ್ರು ಏನಾದ್ರು ಅಲಂಕಾರ ಮಾಡ್ಕೊಂಡ್ರೆ ನಾವು ಯಾವ್ದು ಮಾಡಿ, ಯಾಕಂದ್ರೆ ಆ ಉರ್ಸುದು ಇದೇನಾಗಿರತ್ತೆ, ಗಂಧದೋತ್ಸವ ಮೆರವಣಿಗೆ ಮುಗ್ದಿರತ್ತೆ, ಮತ್ತೆ ಆ ದಾರಿಯಲ್ಲಿ ಯಾವುದೇ ಮೆರವಣಿಗೆ ಇರಲ್ಲ, ಧಾರ್ಮಿಕ ಕ್ರಿಯೆಗಳು ಯಾವುದೇ ಇರಲ್ಲ. ಅಲ್ಲಿ 12ನೇ ತಾರೀಕು ಮಾತ್ರ ಇದು ಸೀಮಿತ ಆಗಿರ್ಲಿ. ಆ ಸರ್ಕಲ್ ಇದೆಯಲ್ಲ, ನಾವು ಇಷ್ಟೊತ್ತು ನಾವು ಚರ್ಚೆಗೆ ಹಾಕಿರೋ ಸರ್ಕಲ್ ಅದು ಏನಂದ್ರೆ ಮೈನ ಸಿಂಹದ್ವಾರ ಇದ್ದಂಗೆ ಉರ್ಸ್ಗೆ ಹೋಗಕ್ಕೆ ಸಿಂಹದ್ವಾರ ಇದ್ದಂಗೆ ಆ ಭಾಗದಲ್ಲಿ ನಾವು ಶಾಂತಿಯನ್ನು ಕಾಪಾಡ್ಕೋಬೇಕಾದ್ರೆ ಇದು ಕಡ್ಡಾಯ ಆಗ್ಬೇಕು. ದಯವಿಟ್ಟು ಸರ್ ತಾವು ಚರ್ಚೆ ಮಾಡಿ, ನೀವು ಏನು ಹೇಳ್ತೀರೋ ಅದಕ್ಕೆ ನಾವು ಇರ್ತೀವಿ. ಜೊತೆಗೆ ಒಂದು ಎಚ್ಚರಿಕೆನೂ ಇರುತ್ತೆ, ಅಲ್ಲಿ ಯಾವುದಕ್ಕೂ ಅವಕಾಶ ಕೊಡೋದು ಬೇಡ, ದಯವಿಟ್ಟು ಬೇಡ. ಅದು ನನ್ನ ವೈಯಕ್ತಿಕ ಕಳಕಳಿ, ಬೇಡ.
ನಾವು ಸರ್ಕಾರದ ಮೇಲೆ ಬಿಟ್ಟಿದ್ದೀವಿ, ನಮ್ದೇನಿಲ್ಲ ಸ್ವಾಮಿ.
ಬಿಟ್ಬಿಡಿ, ಅವ್ರಿಗೆ ಬಿಟ್ಬಿಡಿ ಸರ್.
ಅವ್ರೇನು ತೀರ್ಮಾನ ತಗೋತಾರೋ
ತಾವು ಯಾವ ರೀತಿ ತಗೋತೀರೋ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಮೊದಲಿಂದಾನೇ ನಿಮ್ಮ ಹತ್ರ ಕ್ಷಮಾ ಪಡೆ ಕೇಳ್ಕೊಳ್ತೀನಿ. ಯಾಕಂದ್ರೆ ಫಸ್ಟ್ ಟೈಮ್ ಸ್ಟೇಜ್ ಹತ್ತಿದ್ದೀನಿ, ಒಂದು ಡಯಾಸ್ ಮೇಲೆ ಮಾತಾಡ್ತಾ ಇದ್ದೀನಿ, ಒಂದು ಮಾತು ಹೆಚ್ಚು ಕಡಿಮೆ ಆದ್ರೆ ಸ್ವಲ್ಪ ಕ್ಷಮಿಸ್ಬೇಕು. ಇವಾಗ ನಾವು ನೀವು ಬಿಸ್ನೆಸ್ ಮಾಡ್ಕೊಳ್ಳೋದು, ನೀವು ಅದಾಗ್ತದೆ ನಮ್ಗೆ ಅಷ್ಟು ಅವಕಾಶ ಮಾಡ್ಕೊಡಿ, ಅವ್ರು ಅದಾಗ್ತದೆ ಹತ್ತಡಿಗೆ ಹತ್ತಡಿ ಇವ್ರು ಕೇಳೋದು, ಒಬ್ರಿಗೊಬ್ರಿಗೆ ಯಾರು ಇದು ಮಾಡ್ಕೊಳ್ಳೋದು ಯಾರಿಗೂ ಬೇಕಾಗಿಲ್ಲ. ಎರಡು ಹಬ್ಬನೂ ಮುಗಿತು. ಇವ್ರ ಜನ ನಾವು ಒಬ್ರಿಗೊಬ್ರಿಗೆ ಸ್ಯಾಕ್ರಿಫೈಸ್ ಮಾಡಿಕೊಂಡು ಖಂಡಿತವಾಗಿ ಎರಡು ಹಬ್ಬನೂ ಕ್ಲೀನಾಗಿ ಆಚರಣೆ ಮಾಡೋದಕ್ಕೆ ನಾನು ಒಂದು ಮಾತು ಕೇಳ್ಕೊಳ್ತೀನಿ.
ಖಂಡಿತ
ಎಲ್ಲ ಕಮ್ಯುನಿಟೀಸ್, ನಾವು ನೀವು ನಮ್ಮ ಹಬ್ಬಕ್ಕೆ ನಮಗೆ ಸಪೋರ್ಟ್ ಮಾಡಿ, ನಾವು ನಿಮ್ಮ ಜೊತೆಯಲ್ಲಿ ಹಂಗೆ ನಿಮ್ಮ ಜೊತೆಯಲ್ಲಿ ಇಟ್ಕೊಂಡು ನಾವು ಹಂಗೆ ಸಪೋರ್ಟ್ ಮಾಡ್ತೀವಿ. ಇವಾಗ ಸಾಹೇಬ್ ಒಂದು ಮಾತು ಹೇಳಿದ್ರು ನಮ್ಮ ಶಂಕರಣ್ಣ ಅವರು, ನಮ್ಮವನು ಅಂತ ಕಣ್ಣು ಮುಚ್ಕೊಂಡ್ಬಿಡ್ತೀವಿ. ಎಲ್ಲದಲ್ಲಿದೆ ಅದು, ಈ ಕಡೆನೂ ಇದೆ, ಆ ಕಡೆನೂ ಇದೆ. ಅದಕ್ಕೋಸ್ಕರ ಅದು ಯಾವ ಕಡೆ ಆದ್ರೂ ಇರಲಿ, ಅದು ತಾವು ಮಾಡಿದ್ದು ಮಾತು ತುಂಬಾ ಒಳ್ಳೇದು.
ಅದನ್ನೇ ಘಂಟಾಘೋಷವಾಗಿ ಹೇಳೋಣ, ತಪ್ಪು ಅಂತ ಹೇಳೋಣ.
ಹೌದು, ಅವನು ಯಾರಾದ್ರೂ ಇರಲಿ, ಅವನು ಸೊಲ್ಯೂಷನ್ ಅನ್ನ ಹಾಕಿರ್ಲಿ, ಅವನು ಗಾಂಜಾ ಅನ್ನ ಹೊಡೆದಿರ್ಲಿ, ಅವ್ನು ಯಾವ್ದಾದ್ರು ಹೊಡೆದಿರ್ಲಿ, ಏನಾದ್ರು ಮಾಡಿರ್ಲಿ, ಅವನಿಗೆ ಶಿಕ್ಷೆ ಆಗಲೇಬೇಕು.
ಯಾರೇ ಹೌದು.
ಅವನು ಯಾವ ಕಮ್ಯುನಿಟಿಗಾದ್ರೂ ಬಿಲಾಂಗ್ ಆಗಲಿ, ಯಾವ ಸಮುದಾಯಕ್ಕನ್ನ ಬಿಲಾಂಗ್ ಆಗಲಿ.
ಸರ್, ಇವಾಗ ತಾವು ಆವಾಗಲೇ ಒಂದು ಮಾತು ಹೇಳ್ತಾ ಹೇಳ್ತಾ ನಾನು ಎರಡನೇ ಆಪ್ಷನ್ ಕೊಡ್ತೀನಿ ಅಂತ ಹೇಳಿದ್ರು. ಇದರಲ್ಲಿ ಎರಡನೇ ಆಪ್ಷನ್ ಬೇಕಾಗಿಲ್ಲ. ಒಂದು ಆಪ್ಷನ್ನು ಡಿಪಾರ್ಟ್ಮೆಂಟು, ಇಲ್ಲಿ ಕೂತ್ಕೊಂಡಿರೋ ಎರಡು ಸಮುದಾಯ ಮುಖಂಡಗಳು ಡಿಸಿಷನ್ ಇವಾಗಲೇ ಮಾಡಿಕೊಂಡು ಇವಾಗ ಏನು ಬರ್ಕೊಳ್ತೀರಾ ಅದಕ್ಕೆ ಅಷ್ಟಕ್ಕೆ ಸೀಮಿತ ಮಾಡಿಬಿಟ್ಟು ಎರಡು ಹಬ್ಬಗಳು ಕೂಡ ಚೆನ್ನಾಗಿ ಆಚರಣೆ ಮಾಡೋಕ್ಕೆ ನಾನು ಒಂದು ಮಾತು ಕೇಳ್ಕೊಳ್ತೀನಿ. ಏನಾದರೂ ಹೆಚ್ಚು ಕಡಿಮೆ ಮಾತಾಡಿದ್ರೆ ದಯವಿಟ್ಟು.
ಕರ್ನಾಟಕ ಸ್ಟೇಟ್ ಎಷ್ಟಿದೆ ಅಷ್ಟಿಂದ ಎಲ್ಲ ಜನ ಬರ್ತಾರೆ. ಟೂ ವೀಲರ್ ಬರ್ತಾರೆ, ಕಾರ್ ಬರ್ತಾರೆ, ಎಲ್ಲ ಬರ್ತಾರೆ. ಅವರು ಏನ್ ನೈಟ್ ಅಲ್ಲಿ ಸ್ವಲ್ಪ ಇದು ಹೆಚ್ಚು ಕಡಿಮೆ ಆದ್ರೆ ರೆಡಿ ಮಾಡೋದು ಇಲ್ಲ ಪೆಟ್ರೋಲ್ ಹಾಕೋದು ಏನು ಅಂತ ಇದು ವಿಷಯ ಅಂತ ಅಲ್ಲಿದ್ರೆ ಪೊಲೀಸರು ಕರ್ಕೊಂಡು ಬಂದು ಇದು ಮಾಡ್ತಾರೆ. ಲಾಸ್ಟ್ ಟೈಮ್ ಒಂದು 3-4 ಸಲ ನಮ್ಗೆ ಕಂಪ್ಲೇಂಟ್ ಬಂದಿದೆ.
ಇದು ಮಾಡ್ತಾರೆ ಅಲ್ಲ, ಏನ್ ಮಾಡ್ತಾರೆ?
ನಾವು ಸದಸ್ಯರು, ಅವ್ರು ನಮ್ ಗಮನಕ್ಕೆ ಮಾಡ್ತಾರೆ, ಸರ್ ಇಂಥ ಅವರು ನಮ್ ಗಾಡಿ ನಾವು ಪೆಟ್ರೋಲ್ ಹಾಕ್ಬಿಟ್ಟಿದ್ದು ಇದು ಹಾಕಿದ್ದಾರೆ, ಸ್ವಲ್ಪ ಯಾರೋ ವೇಟಿಂಗ್ ಅಲ್ಲಿ ಇತ್ತು, ನಾವು ಬರುವಾಗ ಕರ್ಕೊಂಡ್ ಬಂದ್ಬಿಟ್ಟು ನಮ್ಗೆ ಇದು ಮಾಡ್ತಾರೆ ಅಂತ ಹೇಳ್ತಾರೆ.